ಹಾಯ್ ಫ್ರೆಂಡ್ಸ್, ಇದು ನೋಡ್ರಿ ನಮ್ಮ ಹೊಲ ರೀ. ಈ ಕಬ್ಬಿಗೆ ನೀರು ಬಿಡಾಕತ್ತ ಬಂದೇವ್ರಿ ಮುಂಜಾನೆ. ಈಗ ಇಷ್ಟು ಹೊಲ ಬಿಟ್ಟೇವ್ರಿ. ಈ ಕಡೆ ಆ ದಂಡಿ ಹಿಡ್ಕೊಂಡು ಈ ಕಡೆ ಬಿಟ್ಟೇವ್ರಿ. ಈಗ ನೋಡಿ ಜರ ಐತ್ರಿ ಇಲ್ಲಿ. ಇಲ್ಲಿ ಹೊಂಟಾವ್ರಿ ನೀರು. ಆಯ್ತು, ಇನ್ನೊಂದು ಒಂದು, ಎರಡು, ಮೂರು, ನಾಲ್ಕು ಅದಾವ್ರಿ. ನಾಲ್ಕು ಅದು ಹಸು ಆಯ್ತು ರೀ. ಊಟಕ್ಕೆ ಹೋಗ್ಬಿಡೋದ್ರಿ ಮನೆಗೆ. ಈಗ ಇಲ್ಲಿ ಹೊಂಟಾವ್ರಿ ನೀರು. ಆಯ್ತು, ಒಂದು ನಾಲ್ಕು ಅದು ಅಂದ್ರೆ ಮನೆಗೆ ಹೋಗ್ಬಿಡೋದು. ಜಿಂಗ್ ಚಾಕ್ ಅಂತ ಹೇಳ್ರಿ. ಹಸು ಆಗೈತ್ರಿ. ನಮ್ಮ ಮಮ್ಮಿ ಅಡುಗೆ ಮಾಡಿರ್ತಾಳ್ರಿ. ಊಟ ಮಾಡಿ ಮತ್ತು ಅಲ್ಲಿ ಒಂದು ಜರ ಹೊಲ್ದಾಗ ತೋಟದಾಗ ಏನು ಕೆಲಸ ಇರ್ತಾವೆ, ಅಲ್ಲಿ ಮಾಡ್ತೇವೆ ರೀ. ಓಕೆ, ಬಾಯ್ ರೀ. ನೀವೇನ್ರಿ ಮಾಡ್ತಿದ್ರೆ ಮಾಡಿರಿ. ಈ ನೋಡ್ರಿ, ಒಟ್ಟು ಕಬ್ಬಿಗೆ ನೀರು ಬಿಡ್ಬೇಕಂದ್ರೆ ಭಾಳ ಜೋರು ಇರ್ಬೇಕು ನೀರು. ಯಾಕಂದ್ರೆ ಅವು ಈಗ ಬ್ಯಾಸ್ಗೆ ದಿನ ಅಲ್ರಿ, ಫುಲ್ಲು ಈ ಬೋದೆಲ್ಲ ತೊಯ್ಕೊಂಡು ನೆನ್ಕೊಂಡು ಹೋಗ್ಬೇಕು. ಮತ್ತು ಒಂದು 8 ದಿನ ಆದರೂ ಟೈಮ್ ನಮಗೆ ಸಾಲತ್ತೆ. ಯಾಕಂದ್ರೆ 2 ದಿನ, ಒಂದು ದಿನ, ಮತ್ತು 4 ದಿನದಾಗ ನೀರು ಬಿಡ್ಬೇಕಾಯ್ತು. ಅದಕ್ಕೆ ಅಂಥೇಳಿ ಜೋರಾಗಿ ನೀರು ತೊಗೊಂಡು ಅಲ್ಲಿ ಇಲ್ಲಿ ತೋರಿಸ್ತೀನಿ ಬರ್ರಿ ನಿಮ್ಗೆ ನೀರು ಎಷ್ಟು ಜೋರು ಅದಾವ ಅಂತ. ಈಗ ಎಷ್ಟು ಜೋರು ಅದಾವ ರೀ, ಕಾಣುತ್ತಲ್ಲ? ಹಾಂ, ಎಷ್ಟು ಜೋರು ನೀರು ತೊಗೊಂಡೇನ್ರಿ. ಮತ್ತು ಆ ಕಲಿ ಎರಡು ಬೋರ್ ಪೈಪ್ ಮಾಡ್ಯಾವ್ರಿ, ಅಲ್ಲಿ ನೀರು ಬರ್ತಾವ್ರಿ. ಆ ಕಲಿ ಒಂದು ಬಾವಿ ಐತ್ರಿ, ಬಾವಿ ಐತಿ, ಬಾವಿ ಆಮೇಲೆ ತೋರಿಸ್ತೀನಿ. ಇಲ್ಲೊಂದು ಈ ಕಲಿ ಒಂದು ಬೋರ್ ಐತ್ರಿ. ಬೋರ ಬಾವಿ ತೊಗೊಂಡು ಇಟ್ಟು ಹೊಲ ಮುಂಜಾನೆ 2 ತಾಸು, ಬರೀ 2 ಅವರ್ಸ್, 2 ತಾಸ್ನಾಗ ಇಟ್ಟು ಹೊಲ ಉಣ್ಸೀನಿ ರೀ. ಈಗ ಆಯ್ತು ರೀ, ಇನ್ನೊಂದು ನಾಲ್ಕು ಅದಾವೆ ರೀ. ಇವು ನಾಲ್ಕು ಉಣಿಸ್ಬಿಟ್ನೆ ಅಂದ್ರೆ ಮನೆಗೆ ಹೋಗುದು ರೀ. ಹಸು ಆಗೈತೆ ರೀ ನಮಗೂ. ಊಟ ಮಾಡಿ ಮನ್ಯಾಗ ಚೇಂಜ್ ಹೊಡಿದ್ರಿ. ನೀವು ಎಲ್ಲಿಂದ ನೀರು ತೊಗೊಂಡು ಅಂಥೇಳಿ ಅಲ್ಲಿ ಒಂದು ಬಾವಿ ಐತ್ರಿ, ಬಾವಿ ತೋರಿಸ್ತೇನೆ ಲಾಸ್ಟಿಗೆ ರೀ, ನೋಡ್ತೀರಿ. ಇಲ್ಲಿ ನಮ್ಮ ಬನ್ನಿ, ಇಲ್ಲಿ ನಮ್ಮ ಬೋರು ಮತ್ತು ಬಾವಿ ನೀರು ತೊಗೊಂಡಿದ್ದೇನೆ. ಅಲ್ಲಿ ನೀರು ತೋರ್ಸ್ಕೊಂಡ್ ಬರ್ತೀನಿ ನಿಮ್ಗೆ, ಎಷ್ಟು ಜೋರು ಬರ್ತವೆ ಅಂತ. ಈ ಕಬ್ಬಿಗೆ ನೀರು ಬಿಡ್ಬೇಕಂದ್ರೆ ಎಷ್ಟು ಜೋರು, ಮಿನಿಮಮ್ ಇಷ್ಟು ಜೋರು ಇರಬೇಕು. ಯಾಕಂದ್ರೆ ಹಂಗ್ರೆ ಪಟ ಪಟ ಉಣುತ್ತಲ್ಲ, ಬ್ಯಾಸ್ಗೆ ದಿನ ಇದೆ ಮೊದಲು. ಅದರಲ್ಲಿ ಇದು ಹಳ್ಳ ನೆಲ ಇದೆ, ಇದು ಏನೈತಲ್ಲ ಹಳ್ಳು ನೆಲ ಇದೆ. ಅದಕ್ಕೆ ಒಂದು 8-10 ದಿನ ಸಾಗಲಿ ಅಂತೇಳಿ ಇಷ್ಟು ಜೋರು ನೀರು ತೊಗೋತೇವೆ ರೀ. ಯಾರು ಎರಡು ಬೋರ್ ನೀರು ರೀ ಕಾಣಿಸ್ತಲ್ಲ? ಹ್ಞೂ, ಕಾಣಿಸುತ್ತೆ. ಎರಡು ಬೋರ್ ನೀರು ರೀ. ಒಂದು ಬೋಯಿ, ಒಂದು ಬಾವಿ, ಒಂದು ಬೋರು. ಸರಿ, okay, bye friends, see you.